ಬನ್ನಿ ಬನ್ನಿ, ಏನ್ರಿ ಪ್ರಯಾಣ ಎಲ್ಲ ಚೆನ್ನಾಗಾಯ್ತಾ?
ಹ್ಞೂ ಹ್ಞೂ
ಬನ್ನಿ ಒಳಗ್ ಬನ್ನಿ.
ಏ ಬಂದಾಯ್ತಾ? ಮೊದ್ಲೋಗಿ ಫ್ರೆಶ್ ಆಗ್ಬಿಟ್ಟು ಬಾ.
ಏನೇ ಇದು ಹೊಟ್ಟೆ ಈ ರೀತಿ ಊದ್ಕೊಂಡಿದೆ?
ಹ್ಮ್ ಹ್ಮ್
ನಾನ್ ಪ್ರೆಗ್ನೆಂಟ್ ಆಗಿದ್ದೀನ್ರಿ.
ಏಯ್ ದ್ರೋಹಿ, ಏನು ಹೇಳ್ದೆ? ನೀನು ಪ್ರೆಗ್ನೆಂಟ್ ಆಗಿದ್ಯಾ? ಏನೇ ಹುಚ್ಚುಚ್ಚಾಗಿ ಮಾತಾಡ್ತಾ ಇದ್ಯಾ? ಮೂರು ವರ್ಷ ಫಾರಿನಲ್ಲಿದ್ದು ಇವಾಗ ತಾನೇ ಬಂದೆ, ನೀನು ಪ್ರೆಗ್ನೆಂಟು ಅಂತ ಹೇಳ್ತಿದ್ಯಾ?
ನಾನ್ ಪ್ರೆಗ್ನೆಂಟ್ ಆಗಿರೋದಕ್ಕೆ ನಿಮ್ಮ ಅಣ್ಣನೇ ಕಾರಣ ರೀ.
ಏನು ಹೇಳ್ದೆ?
ಹ್ಮ್
ನನ್ನ ಅಣ್ಣನ ಇದಕ್ಕೆಲ್ಲ ಕಾರಣ?
ಹ್ಮ್.
ದೇವ್ರೇ, ನನ್ನ ಮಾನನೇ ಹೊಟ್ಟೋಯ್ತು.
ಏನೂಂದ್ರೆ, ನೀವು ಫಾರಿನ್ ಹೋಗೋಕ್ಕಿಂತ ಮುಂಚೆ ಏನ್ ಹೇಳಿದ್ರೀಂತ ಸ್ವಲ್ಪ ಯೋಚ್ನೆ ಮಾಡಿ.
ಹ್ಮ್
ಹ್ಮ್.
ನಿರೋಷ, ನನ್ನ ಅಣ್ಣ ತುಂಬ ಒಳ್ಳೆಯವನು.
ಹ್ಮ್. ಹ್ಮ್.
ಚಿಕ್ಕ ವಯಸ್ಸಿಂದ ನನ್ನ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾನೆ.
ಹ್ಮ್.
ನೀನೇ ಇವಾಗ ಅವನ ಜಾಗ್ರತೆಯಿಂದ ನೋಡ್ಕೋಬೇಕು.
ಹ್ಮ್.
ನಿನಗೆ ನಾನು ಹೆಂಗೋ ನನ್ನ ಅಣ್ಣನೂ ಹಂಗೇನೆ.
ಹ್ಮ್
ಹ್ಮ್ ಹ್ಮ್.
ಅವ್ರು ಏನು ಕೇಳಿದ್ರು ಆಗಲ್ಲ ಅಂತ ಮಾತ್ರ ಹೇಳ್ಬೇಡ.
ಹ್ಮ್
ಹ್ಮ್.
ಅವ್ರ ಮನ್ಸು ಬೇಸರ ಆಗದೆ ನಡ್ಕೋ.
ಹ್ಮ್, ಸರಿ.
ಬರ್ಲಾ?
ಹ್ಮ್.
ಹ್ಮ್ ಹುಷಾರಾಗಿ ಹೋಗ್ಬಾ.
ಬರ್ತೀನಣ್ಣ. ಹ್ಞೂ
ನೀವ್ ಆವತ್ತು ನನ್ಹತ್ರ ಏನ್ ಹೇಳುದ್ರಿ? ನಿಮ್ಮಣ್ಣ ಏನ್ ಕೇಳುದ್ರೂ ಕೊಡ್ಬೇಕಂತ ಹೇಳುದ್ರಲ, ಅದಕ್ಕೆ ಅವ್ರ್ ಅವತ್ತು ಆಸೆಯಿಂದ ಕೇಳ್ವಾಗ ನನ್ನಿಂದ ಇಲ್ಲಾಂತ ಹೇಳಕ್ಕಾಗಿಲ್ಲ ರೀ.
ಹ್ಞೂ
ಹ್ಮ್
ಏನೇ ಅವ್ನು ಏನು ಕೇಳಿದ್ರು ಕೊಟ್ಬಿಡ್ತೀಯ, ನನಗೆ ಅರ್ಥನೇ ಆಗ್ತಾಯಿಲ್ಲ. ಇದು ಆಚೆ ಗೊತ್ತಾಯ್ತು ಅಂದರೆ ನನ್ನ ಮಾನನೇ ಹೊಟ್ಟೋಗುತ್ತಲ್ವೇ? ಇವಾಗ ನಾನು ಏನು ಮಾಡೋದು? ನನ್ನ ತಲೆನೇ ಸುತ್ತಾ ಇದೆಯೇ. ಅಯ್ಯೋ, ಏನನ್ನ ಈ ರೀತಿ ಮಾಡ್ಬಿಟ್ಟೆ.
ಹ್ಮ್
ನಿನ್ನ ನಂಬಿತಾನೆ ನಾನು ಫಾರಿನ್ವರೆಗೂ ಓಡ್ ಬಂದೆ, ನನಗೇ ದ್ರೋಹ ಮಾಡ್ಬಿಟ್ಟಿಯಲ್ಲ.
ನನ್ನ ಕ್ಷಮಿಸ್ಬಿಡು ತಮ್ಮ. ಹ್ಮ್.
ಅಯ್ಯೋ, ನನಗೆ ಬಂದಿರೋ ಕಷ್ಟ ನನ್ನ ಶತ್ರು ಕೂಡ ಬರಬಾರ್ದು. ಒಂದು ಕಡೆ ನನ್ನ ಹೆಂಡ್ತಿ, ಇನ್ನೊಂದು ಕಡೆ ನನ್ನ ಅಣ್ಣ. ಇವಾಗ ನಾನು ಏನು ಮಾಡೋದು? ಏನೂ ಮಾಡೋಕ್ಕಾಗಲ್ಲ.